Hi friends, welcome back to DJ mini blog. ತುಂಬ ದಿನ ಆದಮೇಲೆ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಇವತ್ತು ಸ್ಪೆಷಲ್ ಏನು ಗೊತ್ತಾ? ಜೀವನ್ಗೆ ಕಿವಿ ಚುಚ್ಚಿಸ್ತಾ ಇದ್ದೀವಿ. ಆಲ್ರೆಡಿ ಅವನಿಗೆ ಚುಚ್ಚಿಸಿದ್ದೀವಿ, ಒಂದು ವಾಲೆ ಇದೆ, ಆದರೆ ಇದನ್ನ ವಾಲೆ ತೆಗೆದ್ಬಿಟ್ಟಿದ್ದಾನೆ, ಅದಕ್ಕೆ ಇದು ಹೋಲ್ ಮುಚ್ಚೋಗಿದೆ. ಸೊ ಅದಕ್ಕೆ ಇವತ್ತು ಕಿವಿ ಚುಚ್ಚಿಸ್ತಾ ಇದ್ದೀವಿ. ನೋಡೋಣ ಬನ್ನಿ ಹೇಗಿರುತ್ತೆ, ಇವನು ಅಳ್ತಾನೋ ಇಲ್ವೋ ನೋಡೋಣ. ಕ್ಯೂರಿಯಾಸಿಟಿ ಇಟ್ಕೊಳ್ಳಿ. ನಿಂಗೆ ಭಯ ಆಗ್ತಾ ಇದೆಯಾ ಜೀವನ್?
ಈಗಲೇ ಅಲ್ಲೂ ಬರ್ತೀನಿ.
ಯಾಕೋ ಜೀವನ್ ಅಳ್ಬೇಡ, ಏನಾಗಲ್ಲ, ಸುಮ್ಮನೆ ಹಿಂಗೆ ಇರ್ಬೇಕಸ್ದಂಗೆ ಇರುತ್ತೆ ಅಷ್ಟೇಪ್ಪ. ಓಕೆ, ನೋಡೋಣ ಬನ್ನಿ ಫ್ರೆಂಡ್.
ಕಣ್ಣು ಕಣ್ಣು ಚುತ್.
ಎರಡೇ ಹೆಜ್ಜೆ ನಮ್ಮ ಮನೆ ಪಕ್ಕನೇ ಇರೋದು, ಬನ್ನಿ ಹೋಗೋಣ. ನಮ್ಮ ಮನೆ ಪಕ್ಕನೇ ಜನರಲ್ ಸ್ಟೋರ್ ಇದೆ, ಅಲ್ಲೇ ಚುಚ್ಚಿಸೋಣ ಅಂತ ಹೋಗ್ತಾ ಇದ್ದೀವಿ, ಚುಚ್ಚಿಸೋಣ ಅಂತ. ನೋಡಿ ತಗೊಂಡಿದ್ದೀವಿ. ಇದು ನೋಡಿ ಫ್ರೆಂಡ್ಸ್, ಚಿನ್ನದ ವಾಲೆ ಇದು ಮಾಡಿಸಿರೋದು.
ಚಿನ್ನದ
2-3 ಮಾಲೆ ಒಟ್ಟಿಗೆ ನಾವು ಮಾಡಿಸಿದ್ವಿ. ಇದನ್ನು ರಜಾ ಬರಲಿ ಅಂತ ವೇಟ್ ಮಾಡ್ತಾ ಇದ್ವಿ ಜೀವನ್ಗೆ ಚುಚ್ಚಿಸೋಕ್ಕಂತ. ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ಮಾಡಿಸಿದ್ವಿ ನಾವು. ನಾವು ಯಾವಾಗಲೂ ಮಾಡಿಸಿರೋದೇ ಹಾಕ್ಕೊಳ್ಳೋದು, ಯಾಕಂದರೆ ಅದು ತುಂಬ ಗಟ್ಟಿ ಬರುತ್ತೆ, ಬಾಳಿಕೆ ಬರುತ್ತೆ ಅಂತ. ಇವಾಗ ನೋಡಿ ಫ್ರೆಂಡ್ಸ್ ಎಲ್ಲ ಚುಚ್ಚುತ್ತಾ ಇದ್ದಾರೆ.
ಗನ್ ಶೂಟ್ ಮಾಡಿಸ್ಬೇಕಂತ ನಾವು ಹೋಗಿದ್ವಿ.
ಅದು ಆದರೆ ಗನ್ ಶೂಟ್ ಮಾಡಿದ್ರೆ ಆ ಕಡೆ ಈ ಕಡೆ ಹೋಗುತ್ತೆ, ಅದು ನೀವು ಚುಚ್ಚಿರೋ ಪಾಯಿಂಟ್ಗೆ ಬರಲ್ಲ ಅಂತ ಹೇಳಿದ್ರು. ಅದಕ್ಕೇ ಅದೇ ಚುಚ್ಚುತ್ತೀನಿ ಅಂತ ಹೇಳಿದ್ರು, ಅದೇ ಪಾಯಿಂಟಿಗೆ ಹೋಗುತ್ತೆ ಅಂತ.
ಸೂಜಿಲಿ
ಆಮೇಲೆ ಹಂಗೇನೆ ಟ್ರೈ ಮಾಡಿದ್ರು ವಾಲೆಯಿಂದನೇ. ಅದು ಫುಲ್ ಸಕ್ಸಸ್ಫುಲ್ ಆಯಿತು, thank god. ಜೀವನ್ಗೆ ಪೇಯ್ನ್ ಆಯಿತು, ಬಟ್ ಬ್ಲಡ್ ಎಲ್ಲ ಬರಲಿಲ್ಲ, ಇನ್ನೊಂದ್ಸಲ ಚುಚ್ಚೋ ಪರಿಸ್ಥಿತಿ ಬಂದಿಲ್ಲ. ಮತ್ತು ಅವರು ಆರ್ಟಿಫಿಷಿಯಲಲ್ಲಿ ಚುಚ್ಚಬೇಕು ಅಂತ ಹೇಳಿದ್ರು. ಬೇಡ ಆಂಟಿ, ನೀವು ಚಿನ್ನದಲ್ಲೇ ಟ್ರೈ ಮಾಡಿ ಒಂದ್ಸಲ ಅಂದ್ವಿ. ಹೇಗೋ ಪರವಾಗಿಲ್ಲ, ದೇವ್ರ ದಯೆಯಿಂದ ಚಿನ್ನದಲ್ಲೇ ಸಕ್ಸಸ್ ಆಯಿತು. ಅವನಿಗೂ ಸ್ವಲ್ಪ ಪೇಯ್ನ್ ಆಯಿತು ಅಷ್ಟೇ, ಅಷ್ಟೇನು ಪೇಯ್ನ್ ಆಗಿಲ್ಲ, ಆರಾಮಾಗಿದ್ದಾನೆ. ನೋಡಿ ನೀವೇ ನೋಡ್ತಾ
ಅದೇ ನಾವು ಮನೇಲಿ ನಮ್ಮಮ್ಮ ನಮ್ಮ ಅಜ್ಜಿ ಯಾರಾದರೂ ಚುಚ್ಚುತ್ತೀವಿ ಅಂದರೆ ಮಕ್ಕಳು ಕೇಳಲ್ಲ. ಔಟ್ ಸೈಡ್ ಅಂದರೆ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತಾರೆ. ನಮ್ಮ ಮಗ ಹೆಂಗೆ ಕಾಣಿಸ್ತಾ ಇದ್ದಾನೆ ಅಂತ ನೋಡಿ ಹೇಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ನೋಡಿ ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ನೋಡಿ ಹೇಳಿ. ಇನ್ನೊಂದು ಕಡೆ ಆಲ್ರೆಡಿ ಚುಚ್ಚಿತ್ತಲ್ಲ, ಅದು ರಿಂಗ್ ಹಾಕಿದ್ವಿ.
ಎರಡು ವಾಲೆ
ಅದು ಆಲ್ರೆಡಿ ಏನು ಮನೇಲಿ ಹಾಕೊಳ್ಳೋದಂತ ಅವ್ರ ಹತ್ರನೇ ಹಾಕಿಸ್ಕೊತಾ ಇದ್ದೀವಿ ನೋಡಿ. ಆಮೇಲೆ ನೋಡಿ ಹೇಗೆ ಕಾಣಿಸ್ತಾ ಇದ್ದಾನಂತ ಎಲ್ಲ ಕಮೆಂಟು ಲೈಕು ಶೇರ್ ಎಲ್ಲ ಮಾಡಿ. ವಾಲೆ ನೋಡಿ ಗೋಲ್ಡ್ ಹೇಗಿದೆ ಅಂತ ವಾಲೆ ಹೇಳಿ. ಇವಾಗ ಟ್ರೆಂಡಿಂಗ್ ಪ್ರಕಾರ ನಾವು ಮಾಡಿಸಿದ್ದೀವಿ. ಒಂದು ಕಲ್ಲಿಗೆ 4 ಮೂಲೆ ಬರೋ ಥರ ಇದೆ ಅದು.
ನನಗಂತೂ ತುಂಬ ಇಷ್ಟ ಆಯಿತು. ನಾವು ಮೊದಲಿಂದ ಮಾಡಿಸಿರೋದೇ ಹಾಕೊಳ್ಳೋದು.
ಮನೆಗೆ ಬಂದಮೇಲೆ ನಾನು ಕೊಬ್ಬರಿ ತೊಗೊಂಡು ನಿವಾಳಿಸಿ ಪಟ್ಟನ್ನಿಸ್ದೆ. ಅದು ಅಲ್ಲೇ ತೊಗೊಂಡೋಗ್ಬೇಕಾಯಿತು, ಮರ್ತೋಗಿದ್ವಿ. ಆಮೇಲೆ ನಮ್ಮಮ್ಮ ಹೇಳಿದ್ವಿ ಈ ಥರ ಅಂತ ಫೋನ್ ಮಾಡಿದರು. ಅದಕ್ಕೆ ಈ ಥರ ಕೊಬ್ಬರಿನ ಇಲ್ಲೇ ಹೊಡೀರಿ ಮನೆಯಲ್ಲೇ ಅಂತ ಹೇಳಿದ್ರು.
ನಿಂಗೆ ಹೆಂಗೆ ಫೀಲ್ ಆಯ್ತು ಈಗ?
ಬರೀ ಇರುವೆ ಕಚ್ಚಿದ್ದು, ನಾನೇನೋ ಫುಲ್ ನೋವುತ್ತೆ ಅನ್ಕೊಂಡಿದ್ದೆ, ಅದೇನೂ ಆಗಿಲ್ಲ ನಿಜ.
ನಾನು ತುಂಬ ಹೆದ್ರುಕೊಂಡ್ಬಿಟ್ಟಿದ್ದೆ ಜಿ, ನಾನು ತುಂಬ ಹೆದ್ರುಕೊಂಡ್ಬಿಟ್ಟಿದ್ದೆ, ಎಲ್ಲಿ ನೋವು ಅಳ್ತಾನೋ ಅಳ್ತಾನೋ ಅನ್ಕೊಂಡು.
ಈಗ ಬನ್ನಿ
ಆರಾಮಾಗಿದ್ದಾನೆ. ಸೊ
ಏನಕ್ಕೋಸ್ಕರ? ಅವನು ಆಲ್ರೆಡಿ ಮೊದಲೇ ಚುಸ್ಸಿದ್ದ, ಅದಕ್ಕೋಸ್ಕರ ಅಲ್ವಾ?
ಚುಚ್ಚಿದ್ದ, ಅದು ಫ್ರೆಂಡ್ಸ್ ಎಲ್ಲ ಸ್ವಲ್ಪ ರೇಗಿಸ್ತಾ ಇದ್ರು ಅಂತ ಯಾವ್ದೋ ಇದ್ರಲ್ಲಿ ಇದು ಮಾಡ್ಬಿಟ್ಟ. ಅದಕ್ಕೆ ತಿರ್ಗಾ ಚುಚ್ಚಿಸಿದ್ವಿ.
ಇವಾಗೇನು ಪ್ರಾಬ್ಲಮ್ ಇಲ್ವಾ ಜೀವನ್? ಗಾಳಿಪಟಾಕ್ ರೆಡಿ ಮಾಡ್ಕೊತಾ ಇದ್ದಾನೆ.
ಇರೋ ಸ್ವಲ್ಪ ನೋವು ಅವ್ನಿಗೆ ಫೀಲ್ ಆಗಬಾರ್ದಂತ ಅವನಿಗೆ ಗಾಳಿಪಟ ಆಡಿಸೋದ್ರಲ್ಲಿ ಸ್ವಲ್ಪ ಬ್ಯುಸಿ ಇಟ್ವಿ. ನೋಡಿ, ಆ ಗಾಳಿಪಟ ಆಡಿಸ್ತಾ ಇದ್ದಾನೆ. ಮತ್ತು ಮಾಡಿಸಿಟ್ಟು ನಾವು ಆಲೆ ನಾವು 3 ಮಂತ್ಸ್ ಆಯಿತು. ಫೈನಲಿ ಇವತ್ತು.
Thank you for watching.
See you on my next vlog.
Till
Like, share, comment, subscribe. Bye bye.